ನಾನು ತಟ್ಟಂತ ಒಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್
ಈಗ ನಿಮಗೇನೋ ಒಂದು ಚಾನ್ಸ್ ಸಿಕ್ತು, ಈ ನಟ ಅಥವಾ ಈ ನಟಿ ಅಂತ ಬಂದಾಗ ಅವರಿಂದ ನೀವೇನು ತಗೋತೀರಾ ಅಂತ ನಾನು ಹೆಸರು ಹೇಳ್ತಾ ಹೋಗ್ತೀನಿ, ಪಟ್ ಪಟ್ ಅಂತ ಹಂಗೆ ಹೇಳಿ.
ಹ್ಮ್ ಹ್ಮ್ ಹ್ಮ್
Doctor Rajkumar sir,
ವಿನಯತೆ, ಸರಳತೆ,
okay. Vishnuvardhan sir,
ಅವರ ಒಂದು ಡೈಲಾಗ್ ಹೇಳೋ ಸ್ಟೈಲ್ ಇದೆಯಲ್ಲ, ಸ್ಟೈಲ್.
style ತಗೋತೀರಾ.
Style.
Shankar Nag sir.
Shankar Nag sir ನಾನು ಕೇಳಿರಂಗೆ ಅವ್ರು ಜನಕ್ಕೆ ಕೊಡ್ತಿದ್ದಂಥ ಪ್ರೀತಿ, ಸೊ ಆ ಒಂದು ಹ್ಯುಮ್ಯಾನಿಟಿ ಅಂತಾರಲ್ಲ,
ಓಕೆ. ಇನ್ನು ನಟಿಯರಂತ ಬಂದರೆ ಕಲ್ಪನಾ ಮೇಡಮ್.
ನನ್ನ ಫೇವ್ರೆಟ್ ಅವರು. ನಂಗೆ ಸಖತ್ ಇಷ್ಟ ಅವ್ರ ಆ್ಯಕ್ಟಿಂಗ್ಸ್, ಅವ್ರದ್ದಷ್ಟು ಹೋಲ್ ಕಲ್ಪನಾ ಮ್ಯಾಮ್ ನಂಗೆ ಬೇಕು, because ನನ್ನ ಇನ್ಸ್ಪಿರೇಷನ್ ಅವರು. ನಾನು ತುಂಬ ನೋಡಿದ್ದೀನಿ ಅವ್ರ ಸಿನಿಮಾ. ಶರಪಂಜರ is like ಅವರೆಲ್ಲ ಏನು ಮಾತಾಡೋಕ್ಕೂ ಸಿಗಲ್ಲ ಅಷ್ಟು.
ನಟನೆಗೆ ನಟನೆ ತರಿಸ್ಬಿಟ್ಟು ಅವರೆಲ್ಲ. Yes, Manjula madam.
ಅವರ ಒಂದು ಫಾಸ್ಟಾಗಿ ಹೇಳೋವಂಥ ಡೈಲಾಗ್ ಸ್ಕಿಲ್ಸ್, ಮೆಮೊರಿ ಪವರ್. ಈಗ ಅಷ್ಟು ಫಾಸ್ಟ್ ಆಗಿದೆ ಅಂದರೆ ಡೈಲಾಗ್ಸ್ ಎಲ್ಲ ಎಲ್ಲಿರಬೇಕು. ಸೊ ಅವ್ರ memory power, ಆ Boldness,
Yes, MR power. Yes, Soundarya madam,
ಅವ್ರ ಬ್ಯೂಟಿ, ಯಾ
beauty. Yes. ಈಗ ನಮ್ಮ ಈಗ ಚಾಲ್ತಿ ಇರೋರು ಸುದೀಪ್ ಸರ್.
ಅವ್ರ ವಾಯ್ಸ್ ಅದು ನನಗೆ ಬೇಡ, ಬಟ್ ಅವ್ರ ಥರ ವಾಯ್ಸ್ ಇರೋಂಥ ಹುಡುಗ ಬೇಕು.
ಎಸ್, ನಿಮ್ಮದೇ ಸಿನಿಮಾದ ಹೀರೋ ಗಣೇಶ್.
ಅವ್ರ natural presence of mind crazy Ganesh ಸರ್ದು. ಅದನ್ನ ನಾನು ಡೆಫಿನೆಟ್ಲಿ ಸ್ಟೀಲ್ ಮಾಡ್ತೀನಿ. ಅವ್ರದ್ದೇನಂದ್ರೆ ಅವರು ಸ್ಕ್ರಿಪ್ಟ್ ನೋಡಿ ಆ್ಯಕ್ಟ್ ಮಾಡಲ್ಲ ಗಣೇಶ್ ಸರ್. ಅವ್ರಿಗೆ ಆನ್ ಸ್ಪಾಟ್ ಈಗ ಏನಿದೆ ಸಿಚುಯೇಷನು, ಪ್ರೆಸೆನ್ಸ್ ಆಫ್ ಮೈಂಡಲ್ಲಿ ಅವರು ಕಾಮಿಡಿ ಟೈಮಿಂಗ್ಸ್ ಅನ್ನೋದಲ್ಲ, ಅದು ಬ್ಯೂಟಿಫುಲ್. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್ನ.
ಮೋಹಕತಾರೆ ರಮ್ಯಾ
ಮೋಗತಾರೆ ರಮ್ಯಾ ಅವ್ರದ್ದು ಅಷ್ಟೇ ಬ್ಯೂಟಿ, ನಂಗೆ ಇಷ್ಟ.
beauty. Okay, Rakshita madam.
ಈಗ ಅವ್ರದ್ದು ಅಲ್ಲಿ ಸೌಂದರ್ಯ ಅಂದ್ರೆ ಇಲ್ಲಿ ರಮ್ಯಾ.
Yes, Zee Kannada family ಅಂದರೆ ರಕ್ಷಿತಾ ಮೇಡಮ್ ಬಂದೇ ಬರ್ತಾರೆ, ಅವರಿಂದ ಏನು ತಗೋತೀರಾ?
ಬೋಲ್ಡ್ನೆಸ್, ಅವ್ರ ಸ್ಟ್ರೇಟ್ ಫಾರ್ವರ್ಡ್ನೆಸ್ ಏನಿದೆಯೋ ಅದನ್ನ ಸೀದಾ ಕಟ್ ಅಂಡ್ ಶಾರ್ಟ್ ಆಗಿ ಹೇಳ್ಬಿಡ್ತಾರೆ, ಆ ಸ್ಟ್ರೇಟ್ ಫಾರ್ವರ್ಡ್ನೆಸ್.
ಯೋ, Sharanya Shetty ಅವ್ರಿಗೆ ಫೇವ್ರೆಟ್ ಹೀರೋಯಿನ್ ಅಥವಾ ಹೀರೋ ಯಾರು?
ನನಗೆ favourite heroine Radhika Pandit ma'am, because ಅವರು professional life and personal life ಎರಡೂ ನನಗೆ ತುಂಬ ಇಷ್ಟ. So as a whole person ನನಗೆ ರಾಧಿಕಾ ಪಂಡಿತ್ ಮ್ಯಾಮ್ ಇಷ್ಟ. ಆ್ಯಂಡ್ ಹೀರೋ ಅಂತ ಅಂದರೆ ಸುಮಾರು ಜನ ಇದ್ದಾರೆ. ಅದ್ರಲ್ಲಿ ಈಗ ಒಂದು ಹೆಸರು ತೊಗೊಬೇಕಂದ್ರೆ definitely Appu sir, because definite inspiration ಇವಾಗ ಪ್ರತಿಯೊಬ್ಬರಿಗೂ. ಸೊ ಅದು ನನಗೂ ಆಗಿದ್ದಾರೆ.
ಎಸ್, ನಾನು ಆ ಪ್ರಶ್ನೆ ಕೇಳೋಣ ಅನ್ಕೊಂಡೆ. ಅಪ್ಪು ಸರ್ ಇಂದ ಕಲ್ತ್ಕೋಬೇಕು ಅಂದ್ರೆ, ತಿಳ್ಕೋಬೇಕು ಅಂದ್ರೆ ಏನ್ ವಿಚಾರಗಳನ್ನ
ಅವ್ರ ಜೀವನನೇ ಒಂದು ಕಲಿಕೆ
ಆಯ್ತು.
ಅಲ್ಲಂತಲ್ಲ. ಅವರು ಹುಡ್ದಾಗಿಂದ ಅವರು ಈಗಲೂ ಇದ್ದಾರೆ. ಅವರು ಈಗ್ಲೂ ಕಂಪ್ಲೀಟ್ ಅವರೊಂದು ಜೀವನನೇ ಅವರೊಂದು ಬುಕ್ ತರ ಮಾಡಿಟ್ಟು ಹೋಗಿದ್ದಾರೆ. ಹೆಂಗಿರ್ಬೇಕು, ಏನ್ ಮಾಡ್ಬೇಕು, ಹೆಂಗಿರ್ಬಾರ್ದು ಎಲ್ಲನೂ ತೋರಿಸ್ಬಿಟ್ಟು ಹೋಗಿದ್ದಾರೆ. ಸೊ ಅವ್ರ ಜೀವನನೇ ಕಲಿಕೆ, ಅದ್ರಲ್ಲಿ ಒಂದು ಪೋರ್ಷನ್ ಅಷ್ಟೇ.
ನಾನು ಮೇಡಮ್ Sharanya Shetty ಅವ್ರನ್ನ ಮಾತಾಡ್ಸಕ್ ಬಂದಾಗ ಒಂದು 10 ನಿಮಿಷ ತಗೊಂಡಲ್ಲಪ್ಪ ಮಾತಾಡ್ ಮುಗ್ಸೋಣ ಅನ್ಕೊಂಡೆ. ಬಟ್ ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ಇನ್ನೂ ಮಾತಾಡ್ತಲೇ ಇರಬೇಕು ಅನ್ಸುತ್ತೆ. ಮತ್ತೊಮ್ಮೆ ಭೇಟಿಯಾಗೋಣ.
Thanks.
ಈ ತಿಂಗಳು ಆಗಸ್ಟ್ 15ಕ್ಕೆ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. 8 ಜನ ಸಖಿಯರು, ಅದರಲ್ಲಿ ಟಾಪ್ ಸಖಿಯರಲ್ಲೇ ನೀವು ಒಂದಿಬ್ರಿದ್ದೀರಾ. ನಾನು ಅವ್ರ ಬಗ್ಗೆ ಮಾತಾಡಲೇಬೇಕು.
Malavika Nair.
Malavika Nair ಅವರು ನಿಮ್ಮ ಕೋ ಆರ್ಟಿಸ್ಟ್, ನಿಮ್ಮ ಜೊತೆ ಮಾಡಿದ್ರು ಅವ್ರ ಬಗ್ಗೆ ಏನು ಹೇಳ್ತೀರಿ?
S, ಹೌದು ಹೌದು. Beautiful actress. In fact ಈಗೆಲ್ಲ ಹೇಳ್ತಾರಲ್ಲ, ಇಬ್ರು ಹೀರೋಯಿನ್ಸ್ ಇದ್ರೆ ಎರಡು ಜಡೆ ಜಗಳ, ಹಂಗೇನೂ ಇಲ್ಲ. We are very good friends. So ಅವ್ರು ಇನ್ಫ್ಯಾಕ್ಟ್ ಫಸ್ಟ್ ಡೇ ಬಂದಾಗ್ಲೇ ಇಂಟರ್ವ್ಯೂ ಆಲ್ರೆಡಿ ನಾವು ಶೂಟಿಂಗ್ ಮಾಡ್ಬೇಕಾದ್ರೇ ಸ್ಟೇಜ್ ಮೇಲೆ ಏನು ಮಾತಾಡ್ಬೋದು ಅಂತೆಲ್ಲ ಕೇಳಿ ನಾನು ಅವ್ರಿಗೆ ಕನ್ನಡ ಹೇಳ್ಕೊಡ್ತಾ ಇದ್ದೆ. ಅವ್ರು ನನಗೆ ತೆಲುಗುಲಿ ಹಿಂಗಂದ್ರೆ ಕನ್ನಡದಲ್ಲಿ ಹೆಂಗಂತಾರೆ ಅಂತ. So we used to exchange the culture.
ಏನೇನು ಹೇಳ್ಕೊಟ್ರಿ ಮೇಡಮ್ ಕನ್ನಡ?
ಅಂದ್ರೆ ಸ್ಟೇಜ್ ಮೇಲೆ ಹೋದಾಗ ಎಲ್ರಿಗೂ ನಮಸ್ಕಾರ, ನನ್ನ ಅಂದ್ರೆ ಏನ್ ಕನ್ನಡದಲ್ಲಿ ಏನ್ ಮಾತಾಡ್ಬೇಕು ಅಂಡ್ ಎಷ್ಟೊಂದು ವರ್ಡ್ಸ್ ಅವ್ರು ಇನ್ಫ್ಯಾಕ್ಟ್ ಇದಕ್ಕೇನಂತಾರೆ ಅಂತ. ಅಂಡ್ ನಾನು ಅವರು <laughs>
ಅಂದ್ರೆ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಅವರು ಕನ್ನಡದಲ್ಲಿ ಮಾತಾಡಿದ್ದು Sharanya Shetty ಅವ್ರು ಹೇಳ್ಕೊಟ್ಟಿರೋ ಪದಗಳು.
ಹಂಗಲ್ಲ, ಮೇ ಬಿ ಅವ್ರು ಮತ್ತೆ ಕಲ್ತಿರ್ಬೋದು, but ಸುಮಾರು ಹೇಳ್ಕೊಟ್ಟಿದ್ದೀನಿ.
Okay
ಇನ್ಫ್ಯಾಕ್ಟ್ ಯಾರನ್ನ ಮಾತಾಡ್ತಿದ್ರೆ, ಈಗ ಇನ್ ಯಾರ್ದೋ ಕಾನ್ವರ್ಸೇಷನ್ ಆಗ್ತಿದ್ರೆ ನಾನು ಅವ್ರಿಗೆ ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ convert ಮಾಡ್ತಾ ಇದ್ದೆ.
okay okay yes yes
so ಈ ತರ ಕನ್ನಡ ತುಂಬಾ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಅವರು ಕನ್ನಡ ಅಂದ್ರೆ ಅವ್ರ ಆಸಕ್ತಿ ಇದ್ರೆ ತಾನೇ ನಾವು ಹೇಳ್ಕೊಡಕ್ಕಾಗೋದು.
ಹೌದು,
ಅವ್ರು ಇವಳು ಯಾರು ಗುರುಗಳು ತಲೆ ತಿಂತಾಳೆ ಅಂತ ಅಂದ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ. ಸೊ ಅವ್ರದ್ದು ಆಸಕ್ತಿ ಇತ್ತು, ನಾನು ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೆ. ಸೊ ಒಳ್ಳೆ ಬಾಂಡಿಂಗ್ ನನಗೆ ಮಾಳವಿಕಾ ಅವ್ರ ಮೇಲೆ. ಆ್ಯಂಡ್ ಇನ್ನೂ ಒಂದು 8 ಜನ ಇದ್ದಾರೆ, ಅವ್ರ ಜೊತೆ ನನಗೆ ನಮ್ಮ ಸೀನ್ಸ್ ಇಲ್ಲ, ಸ್ಕ್ರೀನ್ ಶೇರ್ಸ್ ಇಲ್ಲ, ನಾನು ಮಾಳವಿಕಾ ಜಾಸ್ತಿ ಇರೋದು.
ಸ್ಕ್ರೀನ್ ಶೇರ್ ಆಗುತ್ತೆ. ಎಸ್
ಸೊ ನೋಡಬೇಕು, ಆಗಸ್ಟ್ 15ಕ್ಕೆ ಕನ್ನಡ ಚಿತ್ರಮಂದಿರದಲ್ಲಿ ಬರ್ತಾ ಇದೆ ನಿಮ್ಮ ಕನ್ನಡದ ಹುಡುಗಿ.
ಎಸ್
ಸೊ ಅಷ್ಟು ಕನ್ನಡ ಜನತೆ ಅದು ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಎಲ್ಲರೂ ನಂಬಿದ್ದೀವಿ. ಫಿಂಗರ್ಸ್ ಕ್ರಾಸ್ಡ್. ಬನ್ನಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ನಂದು ಸಾಂಗ್ ಕೂಡ ಇದೆ, ಕಾಡದೆ ಹೇಗಿರಲಿ.
ಒಂದ್ ನಿಮಿಷ, ಮಧ್ಯದಲ್ಲಿ ಬಾಯ ಹಾಕ್ತಿದ್ದೀನಿ. Sharanya Shetty ಅವರ ಹೆಸರೇನು ಸಿನಿಮಾದಲ್ಲಿ?
ಜಾನು.
ಜಾನು.
ಎಸ್,
ಸೀಕ್ರೆಟ್ ಒಂದ್ ಸ್ವಲ್ಪ ಡೈರೆಕ್ಟರ್ ಏನು ಬಿಟ್ಕೊಟ್ಟಿಲ್ಲ ನಮಗೆ, ಆದ್ರೆ ಓಕೆ.
ಟ್ರೇಲರು ಬಿಟ್ಟಿಲ್ಲ, ಟೀಸರು ಬಿಟ್ಟಿಲ್ಲ, ಬಟ್ ಸ್ಟಿಲ್ ಇದೊಂದು ಹೇಳ್ತಿದ್ದೀನಿ, ಜಾನು. ಈ ಜಾನುವಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲನೂ ಇರಲಿ.